ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಾಶ್ಮೀರದ ವಿಧಾನಸಭೆಯಲ್ಲಿ ನಡೆದಂಥ ವಿದ್ಯಮಾನದ ಬಗ್ಗೆ ನಿನ್ನೆಯ ಸಂಚಿಕೆಯಲ್ಲಿ ತಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದೆ. ಈಗ ಅದನ್ನು ವಿಶದೀಕರಿಸಿ ತಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ನರೇಶ್ ಶಿವಾನಿ ಅನ್ನುವಂಥ ಒಂದು ಉಡುಪಿನ ಬ್ರ್ಯಾಂಡ್, ಇವರು ಕಾಶ್ಮೀರದಲ್ಲಿ ಗುಲ್ಮಾರ್ಗ್ನಲ್ಲಿ ಒಂದು ಹೋಟೆಲನ್ನು ತಗೋತಾರೆ, ಒಂದು ಖಾಸಗಿ ಹೋಟೆಲನ್ನು ತಗೋತಾರೆ. ಹೋಟೆಲಿನ ಹಿಂಭಾಗದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹಿಮಾವೃತಗೊಂಡಿರುತ್ತೆ ಆ ಪ್ರದೇಶ. ಆ ಪ್ರದೇಶದಲ್ಲಿ ಸಂಜೆ ಹೊತ್ತಿನಲ್ಲಿ ಒಂದು ಪುಟ್ಟದೊಂದು ಫ್ಯಾಷನ್ ಶೋ ನಡೆಸ್ತಾರೆ. ತಮ್ಮ ವಸ್ತ್ರ ವಿನ್ಯಾಸವನ್ನು ಪ್ರಚುರಪಡಿಸಲಿಕ್ಕಾಗಿ, ಶೂಟ್ ಮಾಡಲಿಕ್ಕಾಗಿ, ಫೋಟೋ ಶೂಟ್ ಮಾಡಲಿಕ್ಕಾಗಿ, ವಿಡಿಯೋ ಶೂಟ್ ಮಾಡಲಿಕ್ಕಾಗಿ ಒಂದು ಫೋಟೋ ಶೂಟನ್ನು ನಡೆಸ್ತಾರೆ. ಅಲ್ಲಿ ಫ್ಯಾಷನ್ ಶೋ ನಡೆಸ್ತಾರೆ. ಆ ಫ್ಯಾಷನ್ ಶೋ ನಡೆಸ್ತಾರೆ. ಅದನ್ನು ಎಲ್ ಅನ್ನುವಂಥ magazine, E L L E L ಅನ್ನುವಂಥ ಮ್ಯಾಗ್ಝಿನು ಎಲ್ಲ ಕಡೆ ಅದು ಸಾಮಾಜಿಕ ಜಾಲತಾಣದಲ್ಲಿ ಅದರ ಕುರಿತಾಗಿ ಮಾಹಿತಿಯನ್ನು ಕೊಡುತ್ತೆ, ನಡೆದಂಥ ಫ್ಯಾಷನ್ ಶೋದ ಕ್ಲಿಪ್ಪಿಂಗನ್ನು ಹಾಕತ್ತೆ. ಯಾವಾಗ ಇದು ಪ್ರಚಾರಗೊಳ್ಳತ್ತೋ ಇದ್ದಕ್ಕಿದ್ದ ಹಾಗೆ ಉದ್ವಿಗ್ನಗೊಂಡವರು ಯಾರಪ್ಪ ಅಂತಂದರೆ ಅಲ್ಲಿಯ ಕಟಮುಲ್ಲಾಗಳು, ಜಿಹಾದಿಗಳು, ಅಲ್ಲಿಯ ಮೂಲಭೂತವಾದಿಗಳು. ಜಮ್ಮು ಕಾಶ್ಮೀರ ಸಮೃದ್ಧವಾಗಿರಬಾರದು ಎನ್ನುವಂಥ ಹಿಡನ್ ಅಜೆಂಡಾ ಇಟ್ಟುಕೊಂಡಂಥ ಅಲ್ಲಿಯ ಪಟ್ಟಭದ್ರ ಹಿತಾಸಕ್ತಿಗಳು. ಇದ್ದಕ್ಕಿದ್ದ ಹಾಗೆ ಪಿ ಡಿ ಪಿ ಅವರು ಇದನ್ನು ಚರ್ಚೆಗೆ ತರ್ತಾರೆ. ಮೆಹಬೂಬಾ ಮುಫ್ತಿಯ ಪಕ್ಷ ಏನಂತ ಹೇಳ್ತಾರೆ, ರಂಜಾನ್ ತಿಂಗಳಲ್ಲಿ ಈ ರೀತಿಯದಾದಂಥ ಫ್ಯಾಷನ್ ಶೋ ಕಾಶ್ಮೀರದಲ್ಲಿ ನಡೀತದೆ ಅಂತಂದರೆ ಇದನ್ನು ಯಾವ ರೀತಿ ನಾವು ಸಹಿಸಬೇಕು, ಇದನ್ನು ನಾವು ಖಂಡಿಸಬೇಕು, ಅವ್ರ ಮೇಲೆ ನರೇಶ್ ಶಿವಾನಿ ಬ್ರ್ಯಾಂಡ್ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು, ಇದು ಸೂಫಿ ಸಂತರ ನಾಡು, ಇಂಥ ಸೂಫಿ ಸಂತರ ನಾಡಿನಲ್ಲಿ ಈ ರೀತಿಯದಾದಂಥ ಫ್ಯಾಷನ್ ಶೋ ನಡೆಯೋದು ಅಂದರೆ ಹೇಗೆ, ಇದಕ್ಕೆ ಆಸ್ಪದ ಕೊಟ್ಟವರು ಯಾರು, ಇದಕ್ಕೆ ಪರ್ಮಿಷನ್ ಕೊಟ್ಟವರು ಯಾರು, ಖಾಸಗಿ ಹೋಟೆಲ್ಗಳೆಲ್ಲ ಬಂದ ಮೇಲೆ ಈ ರೀತಿಯದಾದಂಥ ವಿದ್ಯಮಾನಗಳು ಕಾಶ್ಮೀರದಲ್ಲಿ ಶುರುವಾಗಿದ್ದಾವೆ. ಕಾಶ್ಮೀರದಲ್ಲಿ ಈ ರೀತಿಯದಾದಂಥ ಕಲ್ಚರೇ ಇರಲಿಲ್ಲ, ಸಂಸ್ಕೃತಿಯೇ ಇರಲಿಲ್ಲ. ಈಗ ಹೊಸದಾಗಿ ಇದಕ್ಕೆಲ್ಲ ಶುರು ಮಾಡಿದ್ದಾರೆ. ಇದಕ್ಕೆ ಕಾರಣೀಭೂತರಾದವರು ಈಗ ಆಡಳಿತ ಪಕ್ಷದಲ್ಲಿರುವಂಥ ಸರ್ಕಾರ, ನ್ಯಾಷನಲ್ ಕಾನ್ಫರೆನ್ಸ್ ಸರ್ಕಾರ. ಇದಕ್ಕೆ ಕಾರಣ ಒಮರ್ ಅಬ್ದುಲ್ಲಾ. ಈ ರೀತಿಯಾಗಿ ಕಿರ್ಚೋದು, ಘೋಷಣೆಗಳನ್ನು ಕೂಗೋದು, ಗಲಾಟೆ ಮಾಡೋದು ಮಾಡಲಿಕ್ಕೆ ವಿರೋಧ ಪಕ್ಷದವರು ಶುರು ಮಾಡ್ತಾರೆ ಕಾಶ್ಮೀರದ ವಿಧಾನಸಭೆಯಲ್ಲಿ. ಕೊನೆಗೆ ಒಮರ್ ಅಬ್ದುಲ್ಲಾ ಅವರು ಇಲ್ಲ, ಕಾನೂನು ರೀತಿಯ ಕ್ರಮ ಕೈಗೊಳ್ತೀನಿ ಅನ್ನುವಂಥ ಮಾತನ್ನು ಅಲ್ಲಿ ಹೇಳ್ತಾರೆ. ಯಾವ ನರೇಶ್ ಶಿವಾನಿ ಬ್ರ್ಯಾಂಡ್ನವರು ಗುಲ್ಮಾರ್ಗ್ನಲ್ಲಿ ಫ್ಯಾಷನ್ ಶೋ ನಡೆಸಿದ್ರೋ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುತ್ತದೆ. ಈ ಮಧ್ಯೆ ನರೇಶ್ ಶಿವಾನಿ ಬ್ರ್ಯಾಂಡ್ನವರಿಗೆ ಈ ವಿಚಾರ ಗೊತ್ತಾಗತ್ತೆ, ಭಾಳ ದೊಡ್ಡ ಮಟ್ಟದಲ್ಲಿ ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಲಿಕ್ಕೆ ಹೊರಟಿದೆ ಅಂತ. ಅವರು ಕ್ಷಮೆಯನ್ನೇ ಯಾಚಿಸ್ತಾರೆ, ನಾವು ಈ ರೀತಿ ಅಂತ ಫ್ಯಾಷನ್ ಶೋ ಮಾಡಿದ್ದಕ್ಕೆ ಕ್ಷಮೆಯನ್ನೇ, ನಿಮಗೆ ನೋವಾಗಿದ್ದರೆ ಕ್ಷಮೆಯನ್ನೇ ಯಾಚಿಸ್ತೇವೆ. ಅವ್ರು ಯಾಕೆ ಕ್ಷಮೆ ಕೇಳಿದ್ರು ನನಗೆ ಇನ್ನೂ ತನಕ ಅರ್ಥ ಆಗೋದಿಲ್ಲ. ಯಾರೂ ಅರೆನಗ್ನವಾಗಿ ಅಲ್ಲಿ ಫ್ಯಾಷನ್ ಶೋದಲ್ಲಿ ಪಾಲ್ಗೊಂಡಿಲ್ಲ, ಎಲ್ಲರೂ ತುಂಬು ಉಡುಪಿನಲ್ಲಿಯೇ ಓಡಾಡಿರೋದು, ಎಲ್ಲವೂ ಇವತ್ತಿನ ಕಾಲಘಟ್ಟಕ್ಕೆ ಆಧುನಿಕವಾಗಿರಬಹುದಾದಂಥ ಬಟ್ಟೆಗಳನ್ನು ಹಾಕ್ಕೊಂಡು ಅಲ್ಲಿ ನಡೆಸಿದಂಥ ಫ್ಯಾಷನ್ ಶೋ.
ಯಾವುದೇ ರೀತಿಯಾದಂಥ ಆ ಪ್ರದೇಶದ ಜನರಿಗೆ ತೊಂದರೆಯನ್ನು ಕೊಟ್ಟಿಲ್ಲ ಗುಲ್ಮಾರ್ಗ್ನಲ್ಲಿ. ಹಾಗಿರುವಾಗ ಅವರು ಕ್ಷಮೆ ಕೇಳಿದ್ಯಾಕೆ ಮತ್ತು ಇವರು ತನಿಖೆ ನಡೆಸ್ತಾ ಇರೋದು ಯಾಕೆ? ಆಮೇಲೆ ಇದಕ್ಕೆ ತೋರಿಸಿದಂಥ ಕಾರಣ ಏನು? ರಂಜಾನ್ ತಿಂಗಳಲ್ಲಿ ಈ ರೀತಿ ನಡೀತಾ ಇದೆ ಅಂದರೆ ರಂಜಾನ್ ತಿಂಗಳಲ್ಲಿ ಉಳಿದ ಜನ, ಮುಸಲ್ಮಾನರನ್ನು ಹೊರತುಪಡಿಸಿ ಉಳಿದ ಜನ ಯಾವುದೇ ತಮ್ಮ ಆಚರಣೆಗಳನ್ನು ಮಾಡಬಾರದು, ಅವರ ಸಾಂಸ್ಕೃತಿಕ ಉತ್ಸವ ನಡಿಬಾರದು, ಅವರ ಹಬ್ಬ ಗಿಬ್ಬ ಹೋಳಿ ಹುಣ್ಣಿಮೆ ಇದ್ರೆ ನಡಿಬಾರದು, ಅವರ ಯಾವುದೇ ರೀತಿ ಶೋಭಾಯಾತ್ರೆ ಆಗಬಾರದು, ಮೆರವಣಿಗೆಗಳಾಗಬಾರದು, ಅವರ ಜನಜೀವನ ಇವರಿಗೋಸ್ಕರ ತಟಸ್ಥಗೊಂಡು ಬಿಡಬೇಕು. ಇವರು ರಂಜಾನ್ ಮಾಡ್ತಾ ಇದ್ದಾರೆ, ರಂಜಾನ್ ಮಹಿನೆಯಲ್ಲಿದ್ದಾರೆ, ರೋಜಾ ಮಹಿನೆಯಲ್ಲಿದ್ದಾರೆ ಅಂತ ಉಳಿದವರ ಯಾವ ಕಾರ್ಯಚಟುವಟಿಕೆಗಳು ಈ ದೇಶದಲ್ಲಿ ನಡಿಬಾರದು. ನಮ್ಮನ್ನ ಕಾಫೀರ್ಗಳು ಅಂತ ಹೇಳ್ತಾರೆ. ಕಾಫೀರವರು ಮಾಡುವಂಥ ಕಾರ್ಯಕ್ರಮದ ಮೇಲೆ ಇವರು ತಮ್ಮ ನಿಗಾವಣೆಯನ್ನು ಇಡಬೇಕು ಅಂತಾರೆ, ಅದ್ರ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸಬೇಕು ಅಂತ ನೋಡ್ತಾರೆ. ನೋಡಿ, ಕಾಶ್ಮೀರದಲ್ಲಿ ಏನಾಗಿದೆ ಅಂದರೆ, ಇದ್ದಕ್ಕಿದ್ದ ಹಾಗೆ ಮಾಲ್ಗಳು ಓಪನ್ ಆಗಿದ್ದಾವೆ, ಸಿನಿಮಾ ಥಿಯೇಟರ್ಗಳು ತೆಗೆದಿದ್ದಾವೆ, ಎಲ್ಲ ಹೋಟೆಲ್ಗಳು ಓಪನ್ ಆಗಿದ್ದಾವೆ, ಜನ ಲಕ್ಷೋಪಲಕ್ಷ ಜನ ಪ್ರವಾಸಿಗರು ಬರ್ಲಿಕ್ಕೆ ಶುರು ಮಾಡಿದ್ದಾರೆ. ಇದು ಏನಾಗಿದೆ, ಅಲ್ಲಿಯ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಬಹಳ ದೊಡ್ಡ ಮಟ್ಟದ ಸಮಸ್ಯೆಯಾಗಿ ಉಳಿದ್ಬಿಟ್ಟಿದೆ. ಒಬ್ಬ ರಾಜಕಾರಣಿ ಬಹಳ ಹಿಂದೆ ಹೇಳಿದರು, ಬೇರೆ ಊರುಗಳಲ್ಲಿ ನಲ್ಲಿಯನ್ನು ಪ್ರಾರಂಭ ಮಾಡಿದರೆ ನೀರು ಬರುತ್ತೆ, ಕಾಶ್ಮೀರದಲ್ಲಿ ನಲ್ಲಿಯನ್ನು ಆನ್ ಮಾಡಿದರೆ ಅದರೊಳಗಿಂದ ದುಡ್ಡು ಬೀಳುತ್ತೆ ಅಂತ. ಅಂದರೆ ಇಡೀ ದೇಶಕ್ಕೆ ಎಷ್ಟು ದುಡ್ಡನ್ನು ಖರ್ಚು ಮಾಡಲಾಗ್ತಾ ಇದೆಯೋ ಅದರ ಒಂದು ಹತ್ತು ಪಟ್ಟಿನಷ್ಟು ಕೇವಲ ಜಮ್ಮು ಕಾಶ್ಮೀರದ ಭದ್ರತೆಗಾಗಿ ದುಡ್ಡನ್ನು ವ್ಯಯಿಸಲಾಗ್ತಾ ಇದೆ ಅನ್ನುವಂಥ ಮಾತಿಗೆ ಇಂಥದೊಂದು ಸಾಂಕೇತಿಕವಾದ ಮಾತನ್ನು ಅವರು ಹೇಳಿದರು. ಅಂದರೆ ಈ ರೀತಿಯಾದಂಥ ಹಳೆಯ ವ್ಯವಸ್ಥೆ ಏನಿದೆ ಅದೇ ವ್ಯವಸ್ಥೆಯನ್ನು ಮುಂದುವರಿಸಬೇಕು. ಯಾರೂ ಕೂಡ ಪ್ರವಾಸಿಗರು ಇಲ್ಲಿ ಬರಬಾರದು, ಯಾವಾಗ ನೋಡಿದ್ರು ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕಬೇಕು, ಕರ್ಫ್ಯೂ ಇರಬೇಕು, ಕಲ್ಲು ತೂರಾಟ ನಡೀತಾ ಇರಬೇಕು, ಯಾರೂ ಅಲ್ಲಿಯ ಕಿಲಾಗಿ ಹೋಗಿ ನಿಲ್ಲಬಾರದು. ಈ ರೀತಿಯಾದಂಥ ಆಲೋಚನೆ ಇದ್ದಂಥ ಮನಸ್ಥಿತಿಯ ಜನ ಈಗ ತಳಮಳಗೊಂಡು ಬಿಟ್ಟಿದ್ದಾರೆ. ಕಾಶ್ಮೀರ ಉದ್ಧಾರ ಆಗ್ತಾ ಇದೆ, ಇದಕ್ಕೆ ನಮಗೆ ಯಾವುದೇ ರೀತಿ ಆಸ್ಪದ ಸಿಗೋದಿಲ್ಲ, ಗಲಾಟೆ ಮಾಡ್ಲಿಕ್ಕಾಗೋದಿಲ್ಲ, ನಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕಾಗೋದಿಲ್ಲ. ಅದಕ್ಕೆ ಟಾರ್ಗೆಟ್ ಮಾಡೋದು ಯಾರನ್ನ? ಟಾರ್ಗೆಟ್ ಮಾಡೋದು ಅಂದ್ರೆ ಯಾವ ಖಾಸಗಿ ಹೋಟೆಲ್ಗಳು ಬಂದಿದ್ದಾವೋ ಆ ಖಾಸಗಿ ಹೋಟೆಲ್ಗಳಿಂದಾಗಿ ಹೀಗಾಗಿದೆ. ಅವರು ತಾವು ಇಲ್ಲಿ ಹೊರಗಡೆಯ ಸಂಸ್ಕೃತಿಯನ್ನು ತಂದು ಕಾಶ್ಮೀರದ ಮೇಲೆ ಹೇರ್ತಾ ಇದ್ದಾರೆ. ಅಲ್ಲರಿ, ಬೇರೆ ಹೋಟೆಲ್ಗಳವರು ಇಲ್ಲಿ ಬಂದರೆ ನಿಮ್ಮ ಜನರಿಗೆ ಉದ್ಯೋಗ ಸಿಗತ್ತೆ, ನಿಮ್ಮ ಜನ ಅಲ್ಲಿ ಉದ್ಯೋಗಗಳನ್ನು ಹುಡುಕಿಕೊಂಡು ಬೇರೆ ಬೇರೆ ಹೋಟೆಲ್ಗಳಲ್ಲಿ ಕೆಲಸಗಳನ್ನು ಮಾಡಬಹುದು, ಅಲ್ಲಿ ಶಿಕಾರಗಳಿಗೆ ಉದ್ಯೋಗ ದೊರೆಯುತ್ತೆ, ಅಲ್ಲಿ ನಾವೆಗಳಿಗೆ ಉದ್ಯೋಗ ದೊರೆಯುತ್ತೆ, ಅಲ್ಲಿರುವಂಥ ಅಂಗಡಿಯವರಿಗೆ ವ್ಯಾಪಾರ ಆಗತ್ತೆ, ಟೂರಿಸ್ಟ್ಗಳಿಗೆ ಟೂರಿಸ್ಟ್ ಬಂದರೆ ಅಲ್ಲಿಯ ಪಶ್ಮಿನಾ ಶಾಲ್ಗಳ ಮಾರಾಟ ಮಾರಾಟ ಆಗತ್ತೆ, ಕೇಶರ್ ಮಾರಾಟ ಆಗತ್ತೆ, ಶಿಲಾಜಿತ್ ಮಾರಾಟ ಆಗತ್ತೆ, ನಿಮ್ಮಲ್ಲಿರುವಂಥ ಎಲ್ಲ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಜನ ದೊರೀತಾರೆ, ದೊಡ್ಡ ಮಾರುಕಟ್ಟೆ ಲಭ್ಯ ಆಗತ್ತೆ ಅನ್ನುವುದನ್ನು ಬಿಟ್ಟು ಬೇರೆ ಪ್ರವಾಸಿಗರು ಬರೋದ್ರಿಂದ ನಮ್ಮ ಕಾಶ್ಮೀರದ ಕಲ್ಚರ್ ಹಾಳಾಗತ್ತೆ ಅಂತ ಹೇಳಿದರೆ ಇವರ ಉದ್ದೇಶ ಏನಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಮೊದಲನೇದಾಗಿ ಮತಾಂಧ ಜನ, ಈ ಮತಾಂಧ ಜನರಿಗೆ ಮೊದಲನೇದಾಗಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡಿದ್ದೇ ಇವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಎರಡನೇದು, ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದಾದ ಮೇಲೆ ಚುನಾವಣೆ ನಡೆಯುತ್ತೆ. ಆ ಚುನಾವಣೆಯ ಸಂದರ್ಭದಲ್ಲಿ ಇವರು ಯಾರಿಗೂ ಹಿಂಸೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಸ್ವತಃ ಮೆಹಬೂಬಾ ಮುಫ್ತಿಯಿಂದ ಹಿಡಿದು ಆಕೆ ಮಗಳಿಂದ ಹಿಡಿದು ಎಲ್ಲರೂ ಬಯಸಿದ್ದೇನಪ್ಪ ಅಂತಂದ್ರೆ ಕಾಶ್ಮೀರ ಇದೇ ರೀತಿ ಪ್ರತ್ಯೇಕತಾವಾದದಂಥ ನರಕದಲ್ಲಿಯೇ ಬೇಯ್ತಾ ಇರಬೇಕು, ತಾವು ಅದರ ಮೇಲೆ ತಮ್ಮ ಸವಾರಿಯನ್ನು ಮಾಡಬೇಕು, ಕೇಂದ್ರದಿಂದ ಫಂಡ್ಗಳನ್ನು ತರಿಸ್ಕೋಬೇಕು, ತಮ್ಮ ಬೆಳೆಯನ್ನು ಬೇಯಿಸ್ಕೋಬೇಕು, ಇಲ್ಲಿಯ ಜನ ಆರಾಮಾಗಿರಬಾರ್ದು. ಈಗ ಇಂಥದ್ದೊಂದು ಗುಲ್ಮಾರ್ಗ್ನಲ್ಲಿ ನಡೆದಂಥ ಘಟನೆಯ ವಿರುದ್ಧ ಇವರ ಗಲಾಟೆ ಪ್ರಾರಂಭ ಆಗಿದೆ. ಇದಕ್ಕೆ ಈಗಲೇ ತಹಬಂದಿಗೆ ತರದೇ ಹೋದರೆ ಅಲ್ಲಿಯ ಲೆಫ್ಟಿನೆಂಟ್ ಗವರ್ನರು ಮತ್ತು ಅಲ್ಲಿಯ ಮುಖ್ಯಮಂತ್ರಿ ಇವರ ಅಟಾಟೋಪ ಕಾಶ್ಮೀರದಲ್ಲಿ ಇನ್ನೂ ಹೆಚ್ಚಾಗಲಿದೆ. ಏಕೆಂದರೆ ಮತಾಂಧ ಶಕ್ತಿಗಳನ್ನು ಪ್ರಾರಂಭದಲ್ಲಿಯೇ ಚಿವುಟೆ ಹಾಕದೆ ಹೋದರೆ ಮುಂದೆ ಅವರು ದೇಶಾದ್ಯಂತ ವಿಧ್ವಂಸಕ ಕೃತ್ಯ ಮಾಡಲಿಕ್ಕೂ ಹೇಸಲಾರದ ಜನ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.